ನವಯುಗದಲ್ಲಿ ನವಯುವತಿಯರ ನವರಂಗಿ ಆಟಗಳು ಹೆಚ್ಚಾಯಿತು ನವೀನ ಪದ್ಧತಿ ಅತಿಯಾಯ್ತು ಸವಿನೋಟದ ಜಾಲಕ್ಕೆ ಸೆರೆ ಸಿಕ್ಕಿದ ಯುವಕರ ಬಾಳದು ಕೂಳಾಯ್ತು ಮಂಗಳಕರವಾದರಿಸಿನ ಕುಂಕುಮ ಕಂಕಣ ಕಾಡಿಗೆ ಮರೆಯಾಯಿತು ಸುಮಂಗಲಿಯರಿಗದು ಪೇಡಾಯ್ತು ಅಂಗನಯ್ಯರ ನೆವು ಬುರಿಗೆ ರಂಗು ರಂಗುಗಳ ಬಲಿದಾಯಿತು ಸೀರೆ ಕುಪ್ಪುಸು ಸಿಂಗಾರ ಭಾವದಲ್ಲಿ ಬಾರಿ ಬಾರಿ ಮಾರ್ಪಾಟಾಯಿತು ಸಿನಿಮಾ ತಾರೆಯರಿಗೆ ಸಮನಾಯ್ತು ಜಾರಿದ ತೆರೆಗೆ ತೋರಿಸಿ ತಾವೈಯಾರಿ ಅಧಿಕಾರದ ಆಟ ಪಾಠದಲ್ಲಿ ಕೂಟ ಮೇಳದಲ್ಲಿ ಸಾಟಿ ಇಲ್ಲ ಗಂಡೆನ್ನುವಳು ಕೋಟಿಯ ತೋರುತ ನಿಂದಿಹಳು ಸೌಟ ಗಂಡನ ಗಂಡನ ಕೈಯಲಿತ ಮೋಟಾರೇರುತ ತಿರುಗುವಳು ಉದ್ಯೋಗವು ಹೆಣ್ಣಿನ ಪಾಲಾಯಿತು ಇತ್ತ ಘನತೆ ಗಂಡಿಗೆ ಹೋಯಿತು ಇದ ಬೇಳಲು ನಾಚಿಕೆ ಕೇಡಾಯಿತು ಜಯ ಕಲಿತೆ ಹೆಣ್ಣನು ಆಳುವ ಬುದ್ಧಿಯನಗೆ ತೋಚದೆ ಹೋಯಿತು